ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿವ್ಯಾ MB ಅಂತ. ಸೊ ನಾವು ಮೂಲತಃ ತುಮಕೂರು ಜಿಲ್ಲೆ ತುರುವೇಕೆರೆಯಿಂದ ಬಂದಿರೋವಂಥದ್ದು. ಸೊ ನಾವು ಈ ಒಂದು ವರ್ಷದಿಂದ, ಅಂದರೆ ಈ ನವೆಂಬರ್ ಬಂದರೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ ನಮ್ಮ ಕಲ್ಪಾಮೃತ food and beverages private limited ಕಂಪನಿಯನ್ನು ಓಪನ್ ಮಾಡಿ. ಸೊ ನಾವೇನಂದರೆ ಮರದ ಗಾಣದ ಎಣ್ಣೆಯನ್ನು ಕೂಡ ನಾವು ತಯಾರಿಸ್ತಾ ಇದ್ದೀವಿ. ಸೊ ಅದರಲ್ಲಿ ನಾವು ಇವಾಗ ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಶೇಂಗಾ ಎಣ್ಣೆ ಆಗಿರ್ಬೋದು, ಅಂದರೆ groundnut oil and almond oil, ಬಾದಾಮ್ ಆಯಿಲನ್ನು ಕೂಡ ಮೂರನ್ನು ಕೂಡ ನಾವು ಮರದ ಗಾಣದಲ್ಲಿ ಆಯಿಲ್ ಎಕ್ಸ್ಟ್ರಾಕ್ಷನ್ನ ಮಾಡ್ತಾ ಇರೋದು. ನಾವು ಮಾಡ್ತಾ ಇರೋ ಪ್ರೋಸೆಸ್ ಬಂದು ಹೇಗಿರುತ್ತೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಇವಾಗ ನಮ್ಮ ಕೊಕೊನೆಟ್ ಅಂದರೆ ನಮ್ಮ ತುಮಕೂರು ಜಿಲ್ಲೆ ಈ ಫೇಮಸ್ ಆಗಿರೋದೇ ಕಲ್ಪತರು ನಾಡು ಅಂತ ಅಂದ್ಬಿಟ್ಟು, ಅಂದರೆ ತೆಂಗಿನ ಇರೋ ಅಂಥ ಹೆಚ್ಚಿನಾಗಿ ಸಿಗೋ ಅಂಥದ್ದು ನಮ್ಮ ತುಮಕೂರು ಜಿಲ್ಲೆಯಲ್ಲಿ. ಹಾಗಾಗಿ ನಾವು ತಿಪ್ಟೂರು ತೆಂಗಿನಕಾಯಿ ಕೊಬ್ಬರಿಯನ್ನು ಯೂಸ್ ಮಾಡಿಕೊಂಡು ಕೊಬ್ಬರಿ ಎಣ್ಣೆನ ತಯಾರಿಸೋ ಅಂಥದ್ದು. ಸೊ ಏನಂದರೆ ನಮ್ಮ ಆಯಿಲಲ್ಲಿ ಸ್ಪೆಷಾಲಿಟಿ ಏನು ಕೊಬ್ಬರಿ ಎಣ್ಣೆಯಲ್ಲಿ ಅಂತಂದರೆ, ಬೇರೆ ಕಡೆ ನಾವೆಲ್ಲೇ ನೋಡಿದ್ರು ತಿಪ್ಟೂರು ಏನು ಏನು ಯಾವುದಕ್ಕೆ ಫೇಮಸ್ ಅಂತಂದರೆ ಕೊಬ್ಬರಿಗೆ ಫೇಮಸ್ ಆಗಿರುವಂಥದ್ದು. ಯಾಕಂತಂದರೆ ನಮ್ಮ ತಿಪ್ಟೂರು ಕೊಬ್ಬರಿಯಲ್ಲಿ ಥಿಕ್ನೆಸ್ ಆಗಿರ್ಬೋದು, ಸ್ವೀಟ್ನೆಸ್ ಆಗಿರ್ಬೋದು, ಮತ್ತು ಮದರ್ಸ್ ಮಿಲ್ಕಿಗೆ ಸಮನಾಗಿರುವಂಥದ್ದು ಕೊಕೊನೆಟ್ ಅಂತಲೂ ಕೂಡ ಹೇಳ್ತಾರೆ. ಆ ಕೊಬ್ಬರಿ ಎಣ್ಣೆ ಒಂದು ಅಂಶ ಕೂಡ ನಾವು ಅದರಲ್ಲಿ ಹೆಚ್ಚಿನದಾಗಿ ನಾವು ನೋಡುವಂಥದ್ದಾಗಿರುವಂಥದ್ದು. ಸೊ ನಾವು ಇದನ್ನು ಮರದ ಗಾಣದಲ್ಲಿ ಏನಂದರೆ, ಈಗ ಫಾರ್ ಎಕ್ಸಾಂಪಲ್ ಈಗ ಎಲ್ಲರೂ ಕೂಡ ಮಾಡ್ತಾ ಇರ್ತಾರೆ. ಸೊ ನಮ್ಮಲ್ಲಿ ಒಂದು ಸ್ಪೆಷಾಲಿಟಿ ಏನು ನಮ್ಮ ಗಾಣದಲ್ಲಿ ಮಾಡುವಂಥದ್ದಂದರೆ, ಈಗ ರೌಂಡ್ಸ್ ಪರ್ ಮಿನಿಟ್ ಅಂತಲೂ ಕೂಡ ಬರುತ್ತೆ. ಅದರಲ್ಲಿ ನಾವು 10 ರೌಂಡ್ಸ್, ಒಂದು ನಿಮಿಷಕ್ಕೆ 10 ರೌಂಡ್ಸನ್ನು ಪ್ರೋಸೆಸ್ ಮಾಡುವಂಥದ್ದು. ಜೊತೆಗೆ ನಮ್ಮ ಎಂಟೈರ್ ಮಷಿನನ್ನು ಕೂಡ ಸ್ಟೇನ್ಲೆಸ್ ಸ್ಟೀಲಲ್ಲಿ ಮಾಡಿಸ್ಕೊಂಡಿರೋ, ಕಸ್ಟಮೈಸೇಷನ್ ಮಾಡಿಸ್ಕೊಂಡಿರೋವಂಥದ್ದು. ಸೊ ನಾವೆಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿಗೆ ಮಾಡ್ತಾ ಇರೋವಂಥದ್ದು. ಸೊ ನಿಮಗೆ ಇದರಲ್ಲಿ ಯಾವುದೇ ರೀತಿಯಾದಂಥ ಆಯಿಲ್ ಮಾಡುವಾಗ ಬಿಸಿ ಆಗೋದಾಗಿರ್ಬೋದು, ನ್ಯೂಟ್ರಿಷನ್ಸ್ ಬರ್ನ್ ಆಗೋದಾಗಿರ್ಬೋದು, ಇದು ಯಾವುದೂ ಕೂಡ ಆಗೋದಿಲ್ಲ. ಹಾಗೆ ಕೂಡ ಗ್ರೌಂಡ್ನಟ್ ಆಯಿಲ್ ಮಾಡ್ತೀವಿ ಮತ್ತು ಬಾದಾಮ್ ಎಣ್ಣೆನ ಮಾಡ್ತೀವಿ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ಯೂಸಸ್ ಏನು, ನಮಗೆ ಉಪಯೋಗಗಳೇನಂತಂದರೆ, ಕೊಬ್ಬರಿ ಎಣ್ಣೆ ನಾವು ಯೂಸ್ ಮಾಡೋದ್ರಿಂದ ನಮಗೆ ಹಾರ್ಟಿಗಾಗಿರ್ಬೋದು, ಶುಗರ್ಗಾಗಿರ್ಬೋದು, ಥೈರಾಯ್ಡಿಗೆ ತೊಗೊಳ್ತಾರೆ, ಅಥವಾ ನಮ್ಗೆ ಏನಾದ್ರು ಬಾಡಿಯಲ್ಲಿ ಅಲರ್ಜೀಸ್ ಆಯ್ತಂದ್ರೂ ಕೂಡ ನಾವು ಬಾಡಿಗೆ ಅಪ್ಲೈ ಮಾಡ್ಬೋದು, ಹಾಗೆ ಕೂಡ ಹಚ್ಕೊಳ್ಬೋದು. ಈಗ ಕೆಲವ್ರಿಗೆ ನೋಸ್ ಬ್ಲಾಕ್ ಆಗ್ತಾ ಇರುತ್ತೆ, ಅವರು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಮೂಗಿಗೆ ಕೂಡ ಒಂದು 2 to 3 drops ಹಾಕ್ಕೊಳ್ಬೋದು. ಸೊ ಹಾಗೆ ಕೆಲವ್ರು ಏನು ಮಾಡ್ತಾರೆ, ಖಾಲಿ ಹೊಟ್ಟೆನಲ್ಲಿ ಟೂ ಸ್ಪೂನ್ಸ್ನ ಅರ್ಲಿ ಮಾರ್ನಿಂಗ್ ಇಂಟೇಕ್ ಮಾಡ್ತಾರೆ. ಇನ್ನು ಕೆಲವರು ಮೋಷನ್ಸ್ ಅಂದರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರು ನೈಟ್ ಮಲಗುವಾಗ ಒಂದು ಸ್ಪೂನ್ನ ತಗೊಳ್ತಾರೆ. ಅಂದರೆ ಇದು ಹಲವಾರು ನಮಗೆ ಹೇಳಬೇಕಂತ ಅಂದರೆ, ಲೈಕ್ ಇದೊಂಥರ ಮೆಡಿಸಿನ್ ಇದ್ದಾಗೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ನಮ್ಮ ಹೆಲ್ತಿಗೂ ಕೂಡ ತುಂಬ ಚೆನ್ನಾಗಿರೋ ಅಂಥದ್ದು. ಸೊ ನಮಗೆ ಈಗ ಕೆಲವ್ರಿಗೆ ಹೇಳ್ತಾ ಇರ್ತಾರೆ, ಲೈಕ್ ನಾವು ಈಗ ಥೈರಾಯ್ಡ್ ಇದೆ, ತುಂಬ ಲೈಕ್ ಇಶ್ಯೂಸ್ ಇದೆ ಅಂತ ಹೇಳ್ತಾ ಇರ್ತಾರೆ, ಅಥವಾ ಮೈಯಲ್ಲಿ ಅಲರ್ಜಿ ಆಗುತ್ತೆ ಅಂತ ಕೂಡ ಹೇಳ್ತಾ ಇರ್ತಾರೆ. ಕೆಲವ್ರಿಗೆ ಯೂಸ್ ಮಾಡಿರೋದ್ರಿಂದ ತುಂಬ ವರ್ಷಗಳಿಂದ ರ್ಯಾಷಸ್ ಆಗೋದಾಗಿರ್ಬೋದು, ಅಲರ್ಜೀಸ್ ಅಂತ ಕೆಲವೊಂದು ಆಯಿಲ್ಸನ್ನು ತೊಗೊಂಡ್ರೆ ಆಗುತ್ತೆ. ಬಟ್ ಕೊಬ್ಬರಿ ಎಣ್ಣೆ ತೊಗೊಂಡಿರೋರು ತುಂಬ ಜನ ಹೇಳಿದ್ದಾರೆ, ಇದರಿಂದ ನಮಗೆ ಅಲರ್ಜಿಗಳು ಅಂದರೆ ಮೈ ಕಡ್ತ ಆಗಿರ್ಬೋದು, ಈ ಥರದ್ದು ಕಂಟ್ರೋಲ್ ಆಗಿದೆ ಅಂತ. ಸೊ ಥೈರಾಯ್ಡ್ ಪೇಷಂಟ್ಸು ಕೂಡ ತಗೊಳ್ತಾ ಇದ್ದಾರೆ. ಅಂದರೆ ನಮ್ಮಲ್ಲಿ ಅಂತಲ್ಲ, ಬೇರೆ ಕಡೆ ತೊಗೊಂಡು ಕೂಡ ಅವರಲ್ಲಿ ಬಂದಿರೋ ಅಂಥ ರೆಸ್ಪಾನ್ಸಸ್ ಇದೆಲ್ಲ. ಸೊ ಹಾಗಾಗಿ ನಾವೇ ಹೇಳೋದೇನಂತಂದರೆ, ಎಲ್ಲೇ ಆಗಿರ್ಬೋದು, ನಮ್ಮ ಹತ್ರ ಅಂತ ಇಲ್ಲ, ನಮ್ಮದು ಕೂಡ ಆಲ್ ಓವರ್ ಅಂದರೆ ಪ್ಯಾನ್ ಇಂಡಿಯಾ ಡೆಲಿವರಿ ಕೂಡ ಇದೆ. ನಿಮಗೆ ಹತ್ರದಲ್ಲಿರೋಂಥ ಗಾಣದಲ್ಲಾಗಿರ್ಬೋದು, ಹೋಗಿ ನಿಮ್ಮ ಆ ಕೊಬ್ಬರಿ ಅಥವಾ ಶೇಂಗಾ ಏನೇ ಇದ್ರೂ ನೀವು ತೊಗೊಂಡೋಗಿ ಹಾಕಿಸ್ಕೊಳ್ಬೋದು. ಇಲ್ಲ ಯಾರಿಗೆ ತಮ್ಮಲ್ಲಿ ರಿಕ್ವೈರ್ಮೆಂಟ್ ಇದ್ದರೆ ನಾವು ಆಲ್ ಓವರ್ ಇಂಡಿಯಾ ಕಳಿಸ್ಕೊಡ್ತೀವಿ. ಸೊ 9480742200ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ, ಇವತ್ತು ನೀವು ಹೇಳಿದ್ರೆ ನಾಳೆ ಸಂಜೆಗೆಲ್ಲ ನಿಮ್ಮ ಮನೆಗೆ ಡೆಲಿವರ್ ಮಾಡ್ತೀವಿ. ಸೊ ಇದು ನಮ್ಮದು ಬಂದು ತುಮಕೂರು ತುರುವೇಕೆರೆನಲ್ಲಿ ಸಿಗುವಂಥದ್ದು. ಸೊ ಯಾರಿಗೆ ಬೇಕಾದಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. Thank you so much. Thank you, ma'am.